ಬಿಜೆಪಿಯವರು ತಮ್ಮ ತಟ್ಟೆ ನೋಡಿಕೊಳ್ಳಲಿ, ನನ್ನ ತಟ್ಟೆ ಕ್ಲೀನ್ ಇದೆ, ನಿಮಗೆ ನನ್ನ ಬಗ್ಗೆ ಮಾಹಿತಿ ಕೊರತೆ ಇದೆ, ಹೋಗಿ ಹುಡುಕಿ. ಬಿಜೆಪಿ ನಾಯಕರಿಗೆ ಸಚಿವ madhu bangarappa ಈ ರೀತಿಯಾಗಿ ತಿರುಗೇಟ್ ಕೊಟ್ಟಿದ್ದಾರೆ. ನನ್ನ ತಟ್ಟೆ ಕ್ಲೀನ್ ಆಗಿದೆ, ನನ್ನ ತಟ್ಟೆಲಿ ಬಂದು ನೀವು ಹುಡುಕಾಡೋದು ಬೇಡ, ನಿಮ್ಮ ತಟ್ಟೆಲಿ ಹೆಗ್ಗಣ ಒದ್ದಾಡ್ತಾ ಇದೆ, ಮೊದಲು ಅದನ್ನು ನೋಡ್ಕೊಳ್ಳಿ, ನಿಮ್ಮದು ಕ್ಲೀನ್ ಮಾಡ್ಕೊಳ್ಳಿ, ನಮ್ಮದು ಕ್ಲೀನ್ ಇದೆ ಅಂತೇಳಿ ಬಿ ಜೆ ಪಿ ನಾಯಕರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಯಾಕಂದರೆ ಚೆಕ್ ಬೌನ್ಸ್ ಪ್ರಕರಣ ಇದೆ ಅಲ್ವಾ, ಏನೀಗ ಅವ್ರ ಮೇಲೆ ಬಂದಂಥ ಒಂದು ಆರೋಪ ಏನಿದೆ, ಅವ್ರಿಗೆ ವಿಧಿಸಿರುವಂಥ ಒಂದು ದಂಡ ಆರು ಪಾಯಿಂಟ್ ಒಂಬತ್ತ ಆರು ಕೋಟಿ ಒಂಬತ್ತು ಆರು ಕೋಟಿ. ಬಟ್ ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಬಿ ಜೆ ಪಿ ನಾಯಕರು ಕೂಡ ಇದೇ madhu ಬಂಗಾರಪ್ಪನವ್ರ ಕೇಸನ್ನು ಇಟ್ಕೊಂಡು ಬಸವನಗೌಡ ಪಾಟೀಲ್ ಯತ್ನಾಳ್ ಇನ್ನೂ ಹಲವರು ಯಾವ ರೀತಿಯಾಗಿ ಈ ಅವ್ಯವಹಾರಗಳು ನಡೆದಿದೆ ಅನ್ನೋದನ್ನು ಟ್ವೀಟ್ ಮೂಲಕ ತಿಳಿಸಿದರು. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕುಟ್ಕಿದ್ರು ಇದೇ ವಿಚಾರ ಇಟ್ಕೊಂಡು, ಅಶೋಕ್ ಅವರು ಕೂಡ ಕುಟ್ಕಿದ್ರು. ಶಿಕ್ಷಣ ಕ್ಷೇತ್ರದಲ್ಲಿ ಅಮೂಲಾಗ್ರ ಬದಲಾವಣೆಯನ್ನು ಮಾಡಬೇಕಾದಂಥ ಶಿಕ್ಷಣ ಮಂತ್ರಿಗಳೇ ಬೇರೆಯವ್ರಿಗೆ ಮೋಸ ಮಾಡೋದು ತಪ್ಪಿತಸ್ಥರಾದರೆ ಇನ್ನು ಇಲಾಖೆ ಗತಿಯೇನು? ಶಿಕ್ಷಣ ಸಚಿವರಿಗೆ ಕನ್ನಡ ಓದೋಕೆ ಬರೆಯೋಕೆ ಕೂಡ ಕಷ್ಟಪಡ್ತಾರೆ ಅನ್ನೋದು ಗೊತ್ತಾಗಿದೆ. ಇದು ಯತ್ನಾಳ್ ಅವರು ಮಾಡಿರುವಂಥ ಟ್ವೀಟ್. ಮತ್ತು ಅಶೋಕ್ ಅವರು ಕೂಡ ಇದೇ ವಿಚಾರವಾಗಿ ಒಂದು ಟಾಂಗನ್ನು ಕೊಟ್ಟಿದ್ದರು. ಈಗ ಕಾಂಗ್ರೆಸ್ನವರು ಏನು ಮಾಡ್ತಾ ಇದ್ದಾರೆ, ಬಿ ಜೆ ಪಿಯ ಯಾವುದೇ ಒಂದು ಅಸ್ತ್ರ ಸಿಕ್ಕರೂ ಕೂಡ ಅವರು ಎಳಿತಾರೆ. ಇನ್ನು ಇವರು ಬಿ ಜೆ ಪಿಯವರು ಸರ್ಕಾರದ ಯಾವುದೇ ಒಂದು ಅಸ್ತ್ರ ಸಿಕ್ಕರೂ ಕೂಡ ಅದನ್ನು ಬಿಡೋದೇ ಇಲ್ಲ, ದಿನನಿತ್ಯವೂ ಕೂಡ ಅದನ್ನೇ ಎಳೆದು ಹಿಡಿದು ಎಳೆದಾಡುವಂಥದ್ದು, ಅಂದರೆ ಆ ಒಂದು ಹೇಳಿಕೆಯನ್ನು. ಬಟ್ ಈಗ madhu ಬಂಗಾರಪ್ಪನವ್ರಿಗೆ ಈಗ ವಿಶೇಷವಾದಂಥ ನ್ಯಾಯಾಲಯ ಏನು ದಂಡ ಪಾವತಿ ಮಾಡಿದೆ ಈ ಒಂದು ಪ್ರಕರಣಕ್ಕೆ, ಚೆಕ್ ಬೌನ್ಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಈಗ madhu bangarappa ಕೂಡ ತಿರುಗೇಟು ಕೊಟ್ಟಿದ್ದಾರೆ. ಬಿ ಜೆ ಪಿಯವರು ತಮ್ಮ ತಟ್ಟೆ ನೋಡ್ಕೊಳ್ಳಿ, ನನ್ನ ತಟ್ಟೆ ಕ್ಲೀನ್ ಆಗಿದೆ, ನಿಮಗೆ ನನ್ನ ಬಗ್ಗೆ ಮಾಹಿತಿ ಕೊರತೆ ಇದೆ, ಬೇಕಾದ್ರೆ ಹುಡುಕೊಳ್ಳಿ, ನಾನು ಬೇರೆಯವ್ರ ಹಾಗೆ ಒಳಗೊಂದು ಹೊರಗೊಂದು ಮಾಡಲ್ಲ, ಬೇರೆಯವ್ರ ಹಾಗೆ ಒಳಗೆ ಹೋಗಿ ಹೊರಗೆ ಬಂದಿಲ್ಲ. ನೋಡಿ, ಏಕವಚನದಲ್ಲೂ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಯಾವನೋ ಏನೋ ಟ್ವೀಟ್ ಮಾಡಿದ್ದಾನೆ, ಏನೇನೋ ಮಾತನಾಡಿದ್ದಾರೆ ಯಾವನೋ. Who is R Ashok? R Ashok ಏನು ಬ್ರಾಂಡ್ ಅಂಬಾಸಿಡ್ರಾ? ಯತ್ನಾಳ್ ಅವರು ಹೇಳಿದ್ದಕ್ಕೆ ಮೊದಲು ಉತ್ತರ ತೊಗೊಂಡು ಬನ್ನಿ. ನಲವತ್ತು ಸಾವಿರ ಕೋಟಿ ಆರೋಪ ಮಾಡಿದ್ರಲ್ಲ ನಿಮ್ಮ ಸರ್ಕಾರದ ಮೇಲೆ, ನಿಮ್ಮದೇ ಪಕ್ಷದವರು, ಅದಕ್ಕೆ ಉತ್ತರ ಕೊಡಿ ಫಸ್ಟ್. ವಿಶೇಷವಾಗಿ ಟ್ವೀಟ್ ಮಾಡಿದವರಿಗೆ ಧನ್ಯವಾದ ಹೇಳಬೇಕು. ನನ್ನನ್ನು ಟಾರ್ಗೆಟ್ ಮಾಡಲು ಯಾರಿಂದಲೂ ಆಗಲ್ಲ. ಚೆಕ್ ಬೌನ್ಸ್ ಕೇಸ್ ವಿಚಾರಕ್ಕೆ madhu bangarappa ಈ ರೀತಿಯಾಗಿ ಕಿಡಿಕಾರಿದ್ದಾರೆ.
ಹುಚ್ಚ ಹೇಳ್ತಾನೆ ಅಂತ ಹೇಳಿದ್ರೆ, ಯಾರು ಹುಚ್ಚರು ಟ್ರೋಲ್ ಮಾಡಿದಾರಲ್ಲ, ಟ್ವೀಟ್ ಮಾಡಿದಾರಲ್ಲ, ಫಸ್ಟ್ ಅವ್ರ ತಟ್ಟೆಯಲ್ಲಿ ಎಷ್ಟು ಹೆಗಣ ಇದೆ ಅಂತ ನೋಡ್ಕೊಳ್ರಿ. ಯಾರು ಚಿಕ್ಕ ಚೋಟ ಸಿಗ್ನೇಚರ್ ಮಾಡಿ ಯಾರನ್ನು ಒಳಗೆ ಕಳಿಸಿದ್ರು ಅಂತೇಳಿ ಇದೇ ಜಿಲ್ಲೆಯಿಂದ ಬೇಕಾದಷ್ಟು ಜನರಿಗೆ ಗೊತ್ತಿದೆ. ಅದನ್ನ ನಾಡಿದ್ದು ಮಾತಾಡ್ತೀನಿ ನಿಮಗೆ.
ಸರ್, ಹಂಗಲ್ಲ ಸರ್, ಒಂದು ಆರೋಪ ಅಲ್ಲ, ಆರೋಪ ಬಂದಾಗ ಕ್ಲಾರಿಫಿಕೇಶನ್
ಅಲ್ಲ, ಒಂದು ನಿಮಿಷ, ಆರೋಪನ ಯಾರು, ಒಂದು ನಿಮಿಷ, ಆರೋಪ ಎಲ್ಲಿದೆ ರೀ? ಹುಡುಕಿ. ಈ ದೇಶದಲ್ಲಿ ಕಾನೂನು ಸತ್ತಿಲ್ಲ, ಜಸ್ಟಿಸು ಯಾವಾಗಲೂ ಇರ್ತದೆ, ಜಸ್ಟಿಸ್ ಇರ್ತದೆ, ಜಸ್ಟಿಸ್ ಇದೆ. ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಕುತ್ಕೊಂಡು ಕೆದಕಿ, ಅವರಂತೂ ರಾಡಿ ಆ ಬಿ ಜೆ ಪಿಯವರು. ಅವ್ರ ನಾಲ್ಕು ಜನರಿಗೆ ಒಂದು ಕೆಲಸ ಮಾಡೋದು ಗೊತ್ತು, ಯೋಗ್ಯತೆ ಇಲ್ಲ ಅವರಿಗೆ. ಕುತ್ಕೊಂಡು ಟ್ವೀಟ್ ಮಾಡ್ತಾರೆ ಪುಕ್ಷಟೆ. ಅವರಿಗೆಲ್ಲ ನಾಡಿದ್ದು ಉತ್ತರ ಕೊಡ್ತೀನಿ, ಹೊಸ ವರ್ಷಕ್ಕೆ ಕೊಡ್ತೀನಿ. ತಲೆ ಕೆಟ್ಟವ್ರಿಗೆ ನಾನೇ ಹಾಕ್ಲಿ ಹೇಳ್ರಿ. ಆ who's who's R Ashok, who is R Ashok? ಯಾರ್ರೀ ಅವರು? ಮಾನ ಮರ್ಯಾದೆ ಇಲ್ಲದೆ ಇರೋರು. bangarappa ಅವ್ರ ಬಡಾವಣೆಯಲ್ಲಿ r ashok ಅವ್ರದ್ದು ಏನು ಅಂತ ಹೇಳಿ ನಾಡಿದ್ದು ಹೇಳ್ತೀನಿ.
ಸರ್, ಎಲ್ಲೋ ಒಂದ್ ಕಡೆ madhu bangarappa ಟಾರ್ಗೆಟ್ ಮಾಡಿ ಎಲ್ಲ ಸರ್ಕಾರ ಟಾರ್ಗೆಟ್.
ಆಯ್ತು, ನನ್ನನ್ನು ಟಾರ್ಗೆಟ್ ಮಾಡಿ ಏನು ಸಿಗಲ್ಲ ರೀ. ಅವನ ಹುಚ್ಚ ಹೇಳ್ತಾನೆ ಅಂತ ಹೇಳಿದ್ರೆ ಯಾರು ಹುಚ್ಚರು ಟೋಲ್.